ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಕತೆ ಕಲ್ಪನೆ ಮತ್ತು ನೈಜತೆ ಎರಡನ್ನೂ ಕೂಡ ಸಮೀಕರಿಸಿದೆ. ಕಥೆಯ ರೂಪದಲ್ಲಿ ಒಂದು ನೈಜ ಕಥೆಯನ್ನು ಹೇಳುವಂತಹ ರೀತಿ ನಿಮ್ಮ ಮುಂದಿದೆ. ಮುಖ್ಯಮಂತ್ರಿಗಳು ಆಗ ತಾನೇ ತರಾತುರಿಯಲ್ಲಿದ್ದರು. ಎಲ್ಲ ಶಾಸಕರು, ಅಂದರೆ ಹೊಸದಾಗಿ ಆಯ್ಕೆಯಾಗಿದ್ದಂತಹ ಶಾಸಕರು ನನಗೆ ಯಾವ ಖಾತೆ ಸಿಗುತ್ತೆ ಅನ್ನೋದ್ರ ಮೇಲೆ ಕಣ್ಣಿಟ್ಟಿದ್ರು. ಮುಖ್ಯಮಂತ್ರಿಗಳಿಗೆ ಅದು ದೊಡ್ಡ ತೊಡಕಾಗಿದ್ದಂತೂ ನಿಜ. ಯಾಕಂದರೆ ಯಾರಿಗೆ ಯಾವ ಖಾತೆಯನ್ನು ಕೊಡಬೇಕು, ಯಾರು ಯಾವುದನ್ನು ನಿಭಾಯಿಸ್ತಾರೆ, ಇವರಿಗೆ ಶಾಸಕರಿಗೋ ನಾನು ಯಾವ ಖಾತೆನ ತಗೊಂಡ್ರೆ ಎಷ್ಟು ದುಡ್ಡು ಮಾಡಬಹುದು ಅನ್ನೋದ್ರ ಕಡೆನೇ ಗಮನ. ಆದರೆ ಆ ಒಬ್ಬ ವ್ಯಕ್ತಿ ಮಾತ್ರ ಯಾವುದನ್ನೂ ಕೇಳಲಿಲ್ಲ. ಆತನನ್ನು ಕಂಡು ಮುಖ್ಯಮಂತ್ರಿಯವರಿಗೆ ಬಹಳಷ್ಟು ಖುಷಿಯಾಯಿತು. ಅವ್ರನ್ನ ಬಹಳಷ್ಟು ವರ್ಷಗಳಿಂದ ನೋಡ್ತಾ ಇದ್ರು. ಒಳಗೆ ಕರೆದಂತಹ ಮುಖ್ಯಮಂತ್ರಿಯವರು ಅವರನ್ನು ಕೇಳಿದ್ದೊಂದೇ ಪ್ರಶ್ನೆ, ನೋಡಿ, ನಿಮ್ಮ ಮುಂದೆ ನಾನು ಎಷ್ಟೋ ಖಾತೆಗಳನ್ನ ಇಟ್ಟಿದ್ದೀನಿ, ಯಾರಿಗೂ ಆಯ್ಕೆಯ ಅವಕಾಶ ಕೊಟ್ಟಿಲ್ಲ, ಆದರೆ ನಿಮಗೆ ಮಾತ್ರ ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವುದು ಬೇಕೋ ಆಯ್ಕೆ ಮಾಡ್ಕೊಳ್ಳಿ. ಪಂಚಾಯತ್ ರಾಜ್ ಬೇಕಾ, ಅಥವಾ ಗೃಹ ಸಚಿವ ಬೇಕಾ, ಅಥವಾ ಕಂದಾಯ ಬೇಕಾ, ನಿಮ್ಗೆ ಯಾವುದು ಬೇಕಾದರೂ ನಾನು ಒದಗಿಸಿಕೊಡ್ತೀನಿ ಅಂತ ಅಂದಾಗ ಇವರು ನಸುನಕ್ಕು ನನಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಖಾತೆ ಕೊಡಿ ಅಂತ ಕೇಳಿದ್ರು. ಅಲಯ್ಯ, ಅದರಲ್ಲಿ ಏನಿದೆ ಅಂತ ನೀನು ತಗೊಳ್ತಾ ಇದೀಯಾ ಅಂದಾಗ, ನಾನು ಆಯ್ಕೆಯಾಗಿರೋದು ನನ್ನ ಜನರ ಋಣ ತೀರಿಸೋದಕ್ಕೆ, ರೈತರ ಋಣ ತೀರಿಸೋದಕ್ಕೆ, ಅವ್ರಿಗೋಸ್ಕರ ನಾನು ಕೆಲಸ ಮಾಡ್ತೀನಿ, ನನಗೆ ಅದೇ ಖಾತೆ ಕೊಡಿ ಅಂತ ಅಂದಾಗ ಅವರಲ್ಲಿದ್ದಂತಹ ಒಳ್ಳೆತನ ಮತ್ತು ಜನಪರ ಆಡಳಿತದ ಮನೋಭಾವ ಕಂಡು ಸ್ವತಃ ಮುಖ್ಯಮಂತ್ರಿಗಳೇ ಅವರ ಮಾತಿಗೆ ತಲೆದೂಗಿದ್ರು. ಆ ಕ್ಷಣವೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ಖಾತೆಯನ್ನು ಅವರಿಗೆ ಕೊಟ್ಟಿದ್ರು. ಅವರು ಅದೆಷ್ಟರ ಮಟ್ಟಿಗೆ ಅದನ್ನು ಸುಲಲಿತವಾಗಿ ಮತ್ತು ಸಹಜವಾಗಿ ತಗೊಂಡಿದ್ರು ಅಂದರೆ, ಏನೇ ಸಮಸ್ಯೆ ಆದರೂ ರಾತ್ರಿಯಾಗಲಿ ಹಗಲಾಗಲಿ ಅದರ ಬಗ್ಗೆ ಗಮನ ಇಟ್ಟು ಯಾವುದೇ ಒಂದು ಸಮಸ್ಯೆ ಯಾರಿಗೂ ತೋರ್ಪಡದಂತೆ ತಾವೇ ಎಲ್ಲವನ್ನ ನಿಭಾಯಿಸ್ತಾ ಇದ್ರು. ಅವರಿವ್ರನ್ನ ಅವ್ರು ಯಾವತ್ತೂ ನಂಬ್ತಾ ಇರಲಿಲ್ಲ. ನನ್ನ ಕೆಲಸ ನನಗೆ ಅನ್ನೋ ರೀತಿಯಾಗಿ ಅವರು ದುಡಿತಾ ಇದ್ರು. ಯಾರ ಆರೋಪಕ್ಕೂ ಅವರು ಬೆಲೆ ಕೊಡ್ತಾ ಇರಲಿಲ್ಲ. ಇಂತಹ ಒಬ್ಬ ವ್ಯಕ್ತಿಯ ಮುಂದೆ ಒಂದು ಬಾರಿ ದೊಡ್ಡ ಸಮಸ್ಯೆ ಬರುತ್ತೆ. ಅದೇನು ಅಂದರೆ, ಇವರು ಆಯ್ಕೆಯಾಗಿದ್ರಲ್ಲ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಜನ ಇದ್ದಕ್ಕಿದ್ದ ಹಾಗೆ ಶಾಸಕರ ಮೇಲೆ ಅಸಮಾಧಾನಗೊಂಡಿದ್ರು. ಜೊತೆಗೆ ಪಂಚಾಯಿತಿಯಲ್ಲಿ ಬಹಳಷ್ಟು ಗಲಾಟೆ ಮಾಡ್ತಾಯಿದ್ರು. ಕಾರಣ ಏನು ಅಂತ ಅಂದ್ಕೊಂಡಾಗ, ಪ್ರತಿಭಟನೆಗೆ ಮೂಲ ಕಾರಣ ಆ ಊರಲ್ಲಿ ಎಲ್ಲಿ ಹುಡುಕಿದ್ರೂ ಹನಿ ನೀರು ಸಿಗ್ತಾ ಇಲ್ಲ, ಜನ ಇರಲಿ ಜಾನುವಾರುಗಳಿಗೂ ನೀರಿಲ್ಲ, ಜನರಿಗೂ ನೀರಿಲ್ಲ, ಸಮಸ್ಯೆಯ ಆಗರ ಆಗೋಗ್ಬಿಟ್ಟಿದೆ ಆ ಹಳ್ಳಿ ಅನ್ನೋದು ಗೊತ್ತಾಯಿತು.
ಆ ಕ್ಷಣನೇ ಶಾಸಕರು ಒಂದು ನಿರ್ಧಾರ ಮಾಡಿದ್ರು. ನೋಡಿ, ಆ ಊರಿನ ಸಮಸ್ಯೆ ಏನು ಅನ್ನೋದು ನನಗೆ ಗೊತ್ತಾಗಿದೆ, ಅದಕ್ಕೆ ಒಂದು ಪರಿಹಾರ ಅಂತ ಸಿಗೋವರೆಗೂ ನಾನು ನನ್ನ ಕಚೇರಿಯಲ್ಲಿರೋದಿಲ್ಲ, ಆ ಊರಲ್ಲಿರ್ತೀನಿ. ಯಾರೇ ಕೇಳಿದ್ರು ನನ್ನ ಆ ಊರಿಗೆ ಕರ್ಕೊಬನ್ನಿ ಹೊರತು ನಾನು ಮತ್ತೆ ಇಲ್ಲಿ ಬರೋದಿಲ್ಲ ಅಂತ ಹೇಳಿ ಅಂತ ಹೇಳಿ ಇಲ್ಲಿಗೆ ಬಂದಿದ್ರು. ಸಚಿವರು ಪಂಚಾಯತಿಗೆ ಬರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದ್ದಾಗೆ ಎಲ್ಲ ಊರಿನವರು ಕೂಡ ಅಲ್ಲಿ ಬಂದು ಜಮಾಯಿಸಿದ್ರು. ಮೊದಮೊದಲು ಬಂದು ತಮ್ಮ ಅಹವಾಲನ್ನು ಕೊಟ್ಟಿದ್ರು. ಆದರೆ ಮೊದಲಿಗೆ ಅವರು ಕೇಳಿದ್ದು ಊರಿನ ಸಮಸ್ಯೆ, ಅಂದರೆ ಹನಿ ನೀರು ಸಿಗದ ಊರು, ಆ ಊರಿನಿಂದ ಯಾರಾದರೂ ಬಂದಿದ್ದೀರಾ ಅಂತ ಸ್ವತಃ ಇವರೇ ಕೇಳಿದಾಗ ಊರಿನ ಪಟೇಲರು ಮುಂದೆ ಬಂದಿದ್ರು. ಅವರನ್ನು ನೋಡಿ ಮುಖ್ಯಸ್ಥರನ್ನೆಲ್ಲ ಮಾತಾಡಿಸಿ ನಿಮ್ಮೂರಿಗೆ ಹೋಗೋಣ ಅಂತ ಅಂದರು. ಸರಿ ಹೋಗೋಣ ಅಂದಾಗ ಪಿ ಎ ಡ್ರೈವರ್ಗೆ ಕಾರ್ ತಗೊಬರೋದಕ್ಕೆ ಹೇಳಿದ್ರು. ಆಗ ಅವರು, ಬೇಡ, ನಾನು ಕಾರಲ್ಲಿ ಬರೋದಿಲ್ಲ, ನೀವು ಹಿಂದೆ ಕಾರಲ್ಲಿ ಬನ್ನಿ, ನಾನು ಜನರ ನಡುವೆ ನಡೆದು ಹೋಗ್ತೀನಿ. ನನಗೆ ಮತ ಬೇಕು ಅಂದಾಗ ಇವ್ರ ನಡುವೆ ಹೋಗಿದ್ದೀನಿ, ಇವ್ರ ಜೊತೆ ನಡೆದಾಡಿದ್ದೀನಿ, ಈಗ ಬೇಡವಾ ನನಗೆ, ನಾನು ಖಂಡಿತವಾಗಿ ಇವ್ರ ಸಮಸ್ಯೆ ಮೂಲ ಅರಿಬೇಕು, ನೀವು ಬನ್ನಿ ಅಂತ ಹೇಳಿ ಅವ್ರ ಜೊತೆಗೆ ಹೆಜ್ಜೆ ಇಡ್ತಾ ಮುಂದೆ ಹೋದರು. ಸುತ್ತಮುತ್ತಲಿನ ಹಳ್ಳಿಗಳು, ಅಲ್ಲಿನ ಬೆಳೆ, ಮಳೆ, ಜಾನುವಾರುಗಳು, ಅವರಿಗೆ ಆಹಾರೋತ್ಪನ್ನ ಏನಾಗ್ತಾ ಇದೆ, ಸಮಸ್ಯೆ ಇದೆಯಾ ಇಲ್ವಾ, ಎಲ್ಲಿ ಯಾವ ಸಮಸ್ಯೆ ಇದೆ, ಪಂಚಾಯಿತಿ ಮಟ್ಟದಲ್ಲಿ ಏನಿದೆ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನಿದೆ, ರಾಜ್ಯ ಮಟ್ಟದಲ್ಲಿ ಏನಿದೆ, ಎಲ್ಲವನ್ನ ಕೂಡ ಕೂಲಂಕಷವಾಗಿ ಪರಿಶೀಲನೆ ಮಾಡ್ತಾ ಹೋದರು. ಮನಸ್ಸಿನಲ್ಲೇ ಮಂಥನ ಮಾಡ್ತಾ ಹೋದರು. ನಾನು ಏನು ಮಾಡಬಹುದು, ಇವರೆಲ್ಲ ಪ್ರಾಬ್ಲಮ್ಗಳು ಹೇಗೆ ಸಾಲ್ವ್ ಆಗ್ತವೆ, ಅದ್ರ ಬಗ್ಗೆ ಅಲ್ಲಿ ಹೋಗೋದ್ರೊಳಗಡೆ ಇವರೇ ಒಂದು ನಿರ್ಧಾರವನ್ನು ಮಾಡಿದರು. ಊರಿಗೆ ಹೋದರು, ನೋಡ್ತಾರೆ ಎಲ್ಲರದ್ದು ಬಡಕಲು ಶರೀರಗಳು, ಜಾನುವಾರುಗಳು ಕೂಡ ಹಾಗೆ ಆಗಿದ್ದಾವೆ, ಜನ ಕೂಡ ಹಾಗೆ ಆಗಿದ್ದಾರೆ. ಮೂಲೆ ಮೂಲೆಯನ್ನು ಹುಡುಕಿದ್ರು ಎಲ್ಲೂ ನೀರಿಲ್ಲ. ಸಚಿವರು ಬಂದಿದ್ದಾರೆ, ನಮ್ಮ ಸಮಸ್ಯೆಗಳು ತೀರ್ತೋ ಅಂತ ಊರಿಗೆ ಊರೇ ಹಿಗ್ಗು. ಜನರ ಆ ನಂಬಿಕೆ, ಆ ವಿಶ್ವಾಸವನ್ನು ನೋಡಿ ಅವರು ಹೇಳಿದ್ರು, ನೋಡ್ರಿ, ಈ ಸಮಸ್ಯೆ ತೀರೋವರೆಗೂ ನಾನು ಇಲ್ಲೇ ಇರ್ತೀನಿ, ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೇ ನಾನು ಇಲ್ಲಿಂದ ಹೋಗ್ತೀನಿ ಅಂದಾಗ ಜೋರಾಗಿ ಎಲ್ಲ ಹರ್ಷೋದ್ಗಾರದಿಂದ ಕೇಕೆ ಹಾಕಿ ಸಂಭ್ರಮಿಸಿದ್ರು. ಆಗ ಇವರೇ ಹೇಳಿದ್ರು, ಅಲ್ಲಪ್ಪ, ನೀವು ಯಾಕೆ ಗೊತ್ತಾ ಮುಗ್ಧರು ಅಮಾಯಕರು ಅಂತ ಅನ್ನೋದು, ನಾನೇನಾದರೂ ಸುಳ್ಳಿನ ಭರವಸೆಯನ್ನು ಕೊಟ್ಟು ಹೋದರೆ ಇದೇ ರೀತಿಯ ಹರ್ಷೋದ್ಗಾರದ ಚಪ್ಪಾಳೆ ಹೊಡಿತೀರಲ್ಲ, ಈ ಕರತಾಡನಕ್ಕೇನಾದರೂ ಬೆಲೆ ಇದೆಯಾ? ಯಾರಾದರೂ ಕೂಡ ಅಷ್ಟೇ, ಅವರು ಬರೀ ಭರವಸೆ ಕೊಟ್ಟರು ಅಂತ ನೀವು ಹಿಂಗೆಲ್ಲ ಮಾಡಬಾರ್ದು. ನೀವೇನಿದ್ರು ನಿಮ್ಮ ಕರ್ತವ್ಯ ಏನು, ನಮಗೆ ಮತ ಹಾಕಿದ್ದೀರಾ, ನಿಮ್ಮ ಒಂದು ಕೆಲಸವನ್ನು ನಮ್ಮಿಂದ ಮಾಡಿಸ್ಕೋಬೇಕು, ಗೊತ್ತಾಯ್ತಾ? ಆಗ ಮಾತ್ರ ನೀವು ಚಪ್ಪಾಳೆ ಹೊಡೀರಿ, ಬರೀ ಮಾತು ಮಾತಕ್ಕೂ ಚಪ್ಪಾಳೆ ಹೊಡಿತಾ ಜೀವನ ಮಾಡಬೇಡಿ ಅನ್ನೋ ಮಾತನ್ನು ಹೇಳಿದಾಗ ಅವರ ಕಿವಿ ಮಾತನ್ನು ಕೇಳಿ ಎಲ್ಲರೂ ಸಂತುಷ್ಟರಾದರು. ಆಮೇಲೆ ಇವರು ಸಮಸ್ಯೆ ಏನು ಅಂತ ನೋಡಿದ್ರು, ಇವ್ರಿಗೇನು ಅರ್ಥ ಆಗಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಹಿಡಿದ್ರು ಎಲ್ಲ ಡಿಪಾರ್ಟ್ಮೆಂಟ್ನನ್ನು ಕರೆಸ್ಕೊಂಡ್ರು.
ಅಲ್ಲೇನು ಸಮಸ್ಯೆ ಇದೆ, ಅದಕ್ಕೇನು ಪರಿಹಾರ ಕಂಡುಹಿಡಿಬೋದು ಅಂತ ನೋಡಿದ್ರು. ಎಲ್ಲ ಹುಡ್ಕಿದ್ರು. ಇಲ್ಲ ಸರ್, ನೀವು ಇಲ್ಲೆಲ್ಲೇ ಹುಡ್ಕಿದ್ರು ಹನಿ ನೀರು ಸಿಗೋದಿಲ್ಲ ಅಂದರು. ಸಾಂಪ್ರದಾಯಿಕವಾಗಿ ನೀರನ್ನು ತೆಗಿತಾ ಇದ್ದವರು ಇದ್ದರು. ಅಂದರೆ ತೆಂಗಿನಕಾಯಿನ ಇಟ್ಟು ಇಲ್ಲಿ ಸಿಗುತ್ತಾ ಇಲ್ಲಿ ಸಿಗಲ್ವಾ ಅಂತ ದಿಕ್ಕು ದಿಕ್ಕಲ್ಲೂ ನೋಡೋರನ್ನ ಅವ್ರನ್ನೂ ಕೂಡ ಕರೆಸಿದ್ರು, ನೋಡಿದ್ರು. ಹ್ಞೂ ಹ್ಞೂ ಏನು ಉಪಯೋಗ ಇಲ್ಲ, ಏನು ಮಾಡೋದು? ಆದರೆ ಈ ಸಮಸ್ಯೆ ಪರಿಹಾರ ಮಾಡಲೇಬೇಕು, ಈ ಸಮಸ್ಯೆ ತೀರೋವರೆಗೂ ನಾನು ಹನಿ ನೀರು ಕುಡಿಯಲ್ಲ ಅಂತ ಅವರು ಕೂಡ ನಿರ್ಧಾರ ಮಾಡಿದರು. ಅಲ್ಲಿಂದ ಒಂದೆರಡು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಸುತ್ತಾಡ್ಕೊಂಬರೋಣ ಅಂತ ಹೋದರು. ಅವ್ರ ಹಿಂದೆ ಜನ ಎಲ್ಲ ಹೋದರು. ಇಲ್ಲಿಂದ ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ನೀರು ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಆ ಹಳ್ಳಿಯ ಮುಖ್ಯಸ್ಥರನ್ನು ಕರೆದ್ರು ಸಚಿವರು. ಸಚಿವರು ತಮ್ಮನ್ನು ಕರಿತಾ ಇದ್ದಾರೆ ಅಂತಿದ್ದಂಗೆ ಅವರು ಓಡೋಡಿ ಬಂದರು. ಇರೋ ಸಮಸ್ಯೆಯನ್ನು ಹೇಳಿದ್ರು. ನೋಡ್ರಿ, ಆ ಹಳ್ಳಿಲಿ ನೀರಿಲ್ಲ, ನಿಮ್ಮಲ್ಲಿ ನೀರಿದೆ, ಇದು ಸರ್ಕಾರಿ ಜಾಗ, ಇಲ್ಲಿ ನೀರು ಸಿಗುತ್ತೆ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಿದ್ದಾರೆ, ಜೊತೆಗೆ ಸಾಂಪ್ರದಾಯಿಕವಾಗಿ ನೀರು ನೋಡೋರು ಕೂಡ ಹೇಳ್ತಿದ್ದಾರೆ. ಇಲ್ಲಿ ಬೋರ್ ತೆಗ್ಸೋಣ ಅಂದ್ಕೊಂಡಿದ್ದೀವಿ, ಇಲ್ಲಿಂದ ಅಲ್ಲಿಗೆ ಪೈಪ್ ಲೈನ್ ಮಾಡ್ತೀವಿ, ಇದರಲ್ಲಿ ನಿಮ್ಮ ಅಭ್ಯಂತರ ಏನಾದರೂ ಇದೆಯಾ? ಅಭ್ಯಂತರ ಏನಾದರೂ ಇದ್ದರೆ ಅದನ್ನು ಅರ್ಜಿಲಿ ಕೊಟ್ಬಿಡಿ, ಮತ್ತೆ ಅದು ಸಮಸ್ಯೆ ಆಗೋದು ಬೇಡ ಅಂತ ಅಂದಾಗ ಸಚಿವರೇ ತಮ್ಮ ಹತ್ರ ಅನುಮತಿಯನ್ನು ಕೇಳ್ತಿರೋದು ನೋಡಿ ಅವರು ಕೂಡ ಏನನ್ನೂ ಮಾತಾಡಲಿಲ್ಲ. ಸರಿ ಆಯಿತು ಅಂತ ಅಂದರು. ಆ ಕ್ಷಣನೇ ಬೋರ್ವೆಲ್ ತೆಗ್ಸೋರನ್ನ ಕರ್ಕೊಬಂದು ಅಲ್ಲಿ ನೀರನ್ನು ತೆಗ್ಸಿದ್ರು. ನೂರೈವತ್ತು ಇನ್ನೂರು ಅಡಿಗೆಲ್ಲ ಒಳ್ಳೆ ನೀರು ಸಿಕ್ತು. ಆದರೂ ಕೂಡ ಹೆಚ್ಚಿನ ನೀರು ಬರಲಿ, ಶಾಶ್ವತವಾದ ನೀರಾವರಿ ವ್ಯವಸ್ಥೆ ಇರಲಿ ಅಂತ ಇನ್ನೂ ಆಳಕ್ಕೆ ಹೋದರು. ಮೂರ್ನಾಲ್ಕು ಇಂಚು ಮೇಲೆ ನೀರು ಸಿಕ್ತು. ಆ ನೀರನ್ನು ಪೈಪ್ಲೈನ್ ಮೂಲಕ ಆ ಹಳ್ಳಿಗೆ ಬಿಟ್ಟರು. ಆ ಹಳ್ಳಿಗೆ ಬಿಟ್ಟ ಮೇಲೆ ಆ ಹಳ್ಳಿ ಕೂಡ ದಿನದಿಂದ ದಿನಕ್ಕೆ ಸಮೃದ್ಧಿ ಆಯಿತು. ಅಷ್ಟೇ ಅಲ್ಲ, ಮನೆ ಮನೆಯಲ್ಲೂ ಕೂಡ ಇವರ ಒಂದು ಗುಣಗಾನವೇ. ಇಂಥ ಒಬ್ಬ ಶಾಸಕರು, ಇಂಥ ಒಬ್ಬ ಸಚಿವರು ನಮ್ಮಲ್ಲಿರೋದು ಪುಣ್ಯ ಅಂತ ಎಲ್ಲರೂ ಕೂಡ ಅವ್ರ ಬಗ್ಗೆ ಅಪರಿಮಿತವಾದ ವಿಶ್ವಾಸದ ಮಾತುಗಳನ್ನು ಆಡಿದ್ರು. ನಿಮಗೆ ಗೊತ್ತಿರಲಿ, ಭ್ರಷ್ಟಾಚಾರದ ಆರೋಪ ಕೂಡ ಇವ್ರ ಮೇಲೆ ಬಂದಿತ್ತು. ಯಾಕಂದರೆ ಒಳ್ಳೆಯದನ್ನು ಮಾಡಿದ್ರೆ, ಒಳ್ಳೆತನವನ್ನು ತೋರಿಸಿದ್ರೆ ಕೆಲವ್ರಿಗೆ ಆಗೋದಿಲ್ಲ. ಇವರ ಒಳ್ಳೆತನಕ್ಕೋಸ್ಕರ ಜನ ಯಾವಾಗಲೂ ಇವರನ್ನೇ ಆಯ್ಕೆ ಮಾಡ್ತಾಯಿದ್ರು. ಇದನ್ನು ನೋಡಿ ಮುಂದಿನ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾ ಇದ್ದ ಹಾಗೆ ಇವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ಉತ್ತರ ಕೊಟ್ಟಿದ್ದು ಇವರಲ್ಲ, ಸ್ವತಃ ಜನರು. ಯಾರನ್ನೂ ಕೂಡ ತುಳಿಯೋ ಪ್ರಯತ್ನ ಮಾಡಬೇಡಿ, ಯಾವತ್ತಿಗೂ ಅಂಥ ಒಬ್ಬ ರಾಜಕಾರಣಿಯ ಅಗತ್ಯ ಇದೆ ಅನ್ನೋದನ್ನು ಜನ ತಮ್ಮ ಮತಗಳ ಮೂಲಕ ಅವರಿಗೆ ತೋರಿಸಿಕೊಟ್ಟಿದ್ರು. ಸ್ನೇಹಿತರೆ, ಈ ಕಥೆಯಲ್ಲಿ ಕಲ್ಪನೆ ಮತ್ತು ವಾಸ್ತವ ಎರಡೂ ಕೂಡ ಮಿಳಿತವಾಗಿದೆ. ಹೀಗೆ ಜನರ ನಡುವೆ ಇದ್ದು ಜನರ ವಿಶ್ವಾಸವನ್ನು ಗಳಿಸಿ ಜನರಿಂದಲೇ ಅಧಿಕಾರವನ್ನು ಪಡೆದಂತಹ ಮತ್ತು ಸ್ವತಃ ಮುಖ್ಯಮಂತ್ರಿಗಳೇ ಕೇಳಿದಾಗ ನನಗೆ ಈ ಒಂದು ಖಾತೆ ಸಾಕು, ದುಡ್ಡು ಇರುವಂತಹ ಖಾತೆ ಬೇಡ, ನನಗೋಸ್ಕರ ಆಸ್ತಿ ಬೇಡ, ನನ್ನ ಮಕ್ಕಳಿಗೋಸ್ಕರ ಆಸ್ತಿ ಬೇಡ, ನಾನು ಯಾವ ಆಸ್ತಿಗೂ ಕೂಡ ಆಸೆ ಪಡೋನಲ್ಲ, ಜೊತೆಗೆ ನಾನು ಯಾವ ಒಂದು ಆಮಿಷಕ್ಕೂ ಒಳಗಾಗೋನಲ್ಲ ಅನ್ನೋದನ್ನು ತೋರಿಸಿಕೊಟ್ಟಂತಹ ಅತ್ಯದ್ಭುತವಾದ ರಾಜಕಾರಣಿ ಅಂದರೆ ಅವರು ಅಬ್ದುಲ್ ನಜೀರ್ ಸಾಬ್. ಅವರನ್ನು ನೀರ್ ಸಾಬ್ ಅಂತಲೇ ಕರಿತಾ ಇದ್ರು. ನೀರ್ ಸಾಬ್ ಅಂತ ಯಾಕೆ ಕರಿತಾ ಇದ್ರು ಅಂದರೆ ಈ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ಖಾತೆಯಲ್ಲಿ ಅವ್ರು ತಂದ ಸುಧಾರಣೆಗಳ ಮೂಲಕ.
ಸ್ನೇಹಿತರೆ, ನಜೀರ್ ಸಾಬ್ ಅವರ ಬಗ್ಗೆ ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ. ಆದರೆ ಅವರು ಮಾಡಿರುವಂತಹ ಕೆಲಸಗಳು ಇವತ್ತಿಗೂ ಪ್ರಸ್ತುತ ಅನ್ನೋದು ಮಾತ್ರ ಅವರನ್ನು ನಮ್ಮಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡಿದೆ. ನಜೀರ್ ಸಾಬ್ ಅವರು ಯಾವತ್ತೂ ಯಾವ ಧರ್ಮವನ್ನು ಕೂಡ ಬೆಂಬಲಿಸಿದವರಲ್ಲ. ಅವರು ಮುಸಲ್ಮಾನಾದರೂ ಕೂಡ ಹಜ್ ಯಾತ್ರೆಯನ್ನು ಕೈಗೊಂಡವರಲ್ಲ, ಅಥವಾ ಮಸೀದಿ ಮಂದಿರ ಅಂತ ದೇವಸ್ಥಾನಗಳನ್ನು ತಿರುಗಿ ತಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡಿದವರಲ್ಲ. ಅವರೇನಿದ್ರೂ ಕೆಲಸಗಳ ಮೂಲಕ ಜನರ ನಡುವೆ ಇರಬೇಕು ಅನ್ನೋದನ್ನು ಒತ್ತಿ ಹೇಳಿದವರು. ಅಂಥವರನ್ನು ಯಾವತ್ತಿಗೂ ನೆನೆಬೇಕಾಗಿ.